ಹಿಂದೂ ಧರ್ಮದಲ್ಲಿ ಹಿಂದಿನಿಂದಲೇ ಹಿರಿಯರು ಅನೇಕ ಒಳ್ಳೆಯ ಶಾಸ್ತ್ರಗಳನ್ನು ಮಾಡಿಕೊಂಡು ಬಂದಿರುತ್ತಾರೆ. ಆ ಶಾಸ್ತ್ರಗಳ ಹಿಂದೆ ಅರ್ಥಪೂರ್ಣವಾದ ಮಹತ್ವವೂ ಇರುತ್ತದೆ. ಮದುವೆಯಾಗಿ ವಧು ಪತಿಯ ಮನೆಗೆ ಪ್ರಥಮವಾಗಿ ಬರುವಾಗ ಕೆಲವು ಅರ್ಥಪೂರ್ಣ ಶಾಸ್ತ್ರಗಳು ಇರುತ್ತದೆ. ಅದರಲ್ಲಿ ಸೇರು ಅಕ್ಕಿಯನ್ನು ಕಾಲಿನಿಂದ ಒದ್ದು ಮನೆಯೆಲ್ಲ ಹರಡಿ ಸಮೃದ್ಧಿಯನ್ನು ತುಂಬುವ ಶಾಸ್ತ್ರವೂ ಒಂದು. ಈ ಶಾಸ್ತ್ರ ಹಲವಾರು ಕಡೆ ಇದೆ. ವಧು ಸೇರು ಅಕ್ಕಿ ಒದ್ದು ಒಳಗೆ ಕಾಲಿಡುತ್ತಾಳೆ. ಇದಕ್ಕೆ ಕಾರಣವೇನು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮನೆಯಲ್ಲಿ ಹೊಸದಾಗಿ ಮದುವೆಯಾಗಿ ಗಂಡನ ಜೊತೆಗೆ ಬರುವ ವಧು ಸೇರು ಅಕ್ಕಿ ಒದ್ದು ಒಳಗೆ ಕಾಲಿಡುತ್ತಾಳೆ. ಸ್ವರೂಪವಾದ ಸೊಸೆ ಮನೆಗೆ ಬರುವಾಗ ಹೊಸ್ತಿಲಿನಲ್ಲಿ ಸೇರನ್ನಿಟ್ಟು ಅದನ್ನು ಕಾಲಿನಿಂದ ಒದ್ದು ಬರುವುದು ಪದ್ಧತಿ. ಹೀಗೆ ಮಾಡಿದ ಸಂದರ್ಭದಲ್ಲಿ ಅಕ್ಕಿ ಮನೆಯ ಹೆಚ್ಚು ಭಾಗವನ್ನು ವ್ಯಾಪಿಸಿದರೆ ಮನೆಯಲ್ಲಿ ಅನ್ನ ಆಹಾರ ಅಭಿವೃದ್ಧಿಗೆ ಕೊರತೆ ಇಲ್ಲ ಎಂದು ಅರ್ಥ. ಸಾಮಾನ್ಯವಾಗಿ ಆಹಾರಕ್ಕೆ ಕಾಲು ತಾಗಿದರೆ ನಮಸ್ಕರಿಸುವ ಪದ್ಧತಿ ಇದೆ. ಆದರೆ ಗೃಹ ಪ್ರವೇಶದ ಸಂದರ್ಭದಲ್ಲಿ ಸೊಸೆ ಅಕ್ಕಿ ಸೇರು ಒದ್ದು ಬರುವುದು ವಿಶೇಷವಾದ ಪದ್ಧತಿ. ಅಲ್ಲದೆ ಮದುವೆ ವೇಳೆ ಮದುಮಕ್ಕಳೇ ದೇವರ ಸ್ವರೂಪವಾಗಿ ಇರುತ್ತಾರೆ. ಹಾಗಾಗಿ ಅವರು ಸೇರಿಗೆ ಕಾಲು ತಾಗಿಸಿದರೂ ಕೂಡ ಅದು ತಪ್ಪಾಗುವುದಿಲ್ಲ, ಬದಲಾಗಿ ಅಭಿವೃದ್ಧಿಯ ಸಂಕೇತವಾಗಿ ಇರುತ್ತದೆ. ಇದರ ಜೊತೆಗೆ ಕೆಲವು ಕಡೆ ಸಪ್ತಪದಿ ತುಳಿಯುವಾಗ ನೋಟುಗಳನ್ನು ಕೂಡ ಇಡಲಾಗುತ್ತದೆ. ಅದನ್ನು ಕೂಡ ವಧುವರರಿಗೆ ತುಳಿಯಲು ಹೇಳುತ್ತಾರೆ. ಆ ಸಂದರ್ಭದಲ್ಲಿ ನೋಟುಗಳನ್ನು ತುಳಿಯುವುದು ಪದ್ಧತಿಯಾಗಿ ಇರುವುದರಿಂದ ಅದು ತಪ್ಪಲ್ಲ. ಆದರೆ ಉಳಿದ ಸಮಯದಲ್ಲಿ ಹಣ, ಆಹಾರ, ಪುಸ್ತಕವನ್ನು ತುಳಿಯುವುದು ತಪ್ಪು. ಮನೆ ಪ್ರವೇಶಿಸುವಾಗ ಅದುವೇ ಆಕೆಗೆ ಗೃಹ ಪ್ರವೇಶ. ಅವಳು ಸೇರಿನಲ್ಲಿ ತುಂಬಿಟ್ಟ ಅಕ್ಕಿಯನ್ನು ಒದೆಯುವಾಗ ಅದು ಮನೆ ತುಂಬ ಚೆಲ್ಲಬೇಕು. ಅಕ್ಕಿ ನಮ್ಮ ಆಹಾರ ಮಾತ್ರವಲ್ಲ, ಸಮೃದ್ಧತೆಯ ಸಂಕೇತ. ಅದರ ಬೆಳ್ಳಗಿನ ಬಣ್ಣ ಪರಿಶುದ್ಧತೆಯ ಸಂಕೇತ. ಹಾಗಾಗಿ ಮನೆ ಸೊಸೆ ಸೇರಕ್ಕಿ ಒದ್ದು ಮನೆ ತುಂಬ ಚೆಲ್ಲುವಂತೆ ಸಮೃದ್ಧತೆ ನಮ್ಮ ಮನೆಯೊಳಗೆ ತುಂಬಿ ತುಳುಕುತ್ತಿರಲಿ ಎನ್ನುವುದು ಇದರ ಮೂಲ ಉದ್ದೇಶ. ಆಕೆಯ ಒಳ್ಳೆಯ ಗುಣ ಹೊತ್ತು ಮನೆ ಪ್ರವೇಶಿಸಬೇಕು. ಆಕೆಯ ಒಳ್ಳೆಯ ಗುಣದಿಂದ ಮನೆಯಲ್ಲಿ ಕೆಟ್ಟ ಭಾವನೆಗಳು ದೂರವಾಗಬೇಕು. ದವಸ ಧಾನ್ಯಗಳಿಂದ ಮನೆ ತುಂಬಿ ತುಳುಕುತ್ತಿರಬೇಕು ಎಂದು ಹಿರಿಯರು ಇಂತಹದ್ದೊಂದು ಉತ್ತಮವಾದ ಕ್ರಮವನ್ನು ಹುಟ್ಟುಹಾಕಿದ್ದಾರೆ. ನಮ್ಮ ಹಿರಿಯರು ಮಾಡಿರುವ ಪ್ರತಿಯೊಂದು ಆಚರಣೆಗಳಲ್ಲೂ ಅರ್ಥವಿರುತ್ತದೆ. ಇವಿಷ್ಟು ಇಂದಿನ ಮಾಹಿತಿ. ವಿಡಿಯೋ ಆಲಿಸಿದ್ದಕ್ಕಾಗಿ, ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.